ಎಲ್ಲ ಐಸಿರಿ ಟುಡೇ ವೀಕ್ಷಕರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಪ್ರದೀಪ್. ಇದೇ ಆಗಸ್ಟ್ 28ನೇ ತಾರೀಕು ಚಿಕ್ಕಮಗಳೂರು ನಗರದಲ್ಲಿರ್ತಕ್ಕಂಥ ಬೈಪಾಸ್ ರಸ್ತೆಯಲ್ಲಿರುವಂಥ ಬಸವ ಮಂದಿರ, ಬಸವ ತತ್ವ ಪೀಠದಲ್ಲಿ ಐಸಿರಿ ಟುಡೇ ಹಾಗೂ ಐಸಿರಿ ಫೌಂಡೇಶನ್ ವತಿಯಿಂದ ಐಸಿರಿ ಸ್ಟೀಲ್ ಬ್ಯಾಂಕನ್ನು ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ಏನಿದು ಸ್ಟೀಲ್ ಬ್ಯಾಂಕ್ ಅಂತ ನೀವು ಕೇಳ್ಬೋದು. ಅಂದರೆ ಈಗ ಸಭೆ ಸಮಾರಂಭಗಳಲ್ಲಿ ಏನು ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ತಟ್ಟೆ ಆಗಿರ್ಬೋದು, ಬೆಂಡ್ ತಟ್ಟೆ ಆಗಿರ್ಬೋದು, ಇದೆಲ್ಲ ಉಪಯೋಗಿಸ್ತಾ ಇರ್ತಾರೆ. ಪ್ಲಾಸ್ಟಿಕ್ ಮುಕ್ತ ನಗರವನ್ನು ಮಾಡೋದಕ್ಕೋಸ್ಕರ ಐಸಿರಿ ಫೌಂಡೇಶನ್ ಸಂಸ್ಥೆಯು ಒಂದು ಸಣ್ಣ ಹೆಜ್ಜೆಯನ್ನು ಇಟ್ಟಿದೆ. ನಾವೆಲ್ಲರೂ ಅದಕ್ಕೆ ಧ್ವನಿಯಾಗೋಣ. ನೀವೆಲ್ಲರೂ ಕೂಡ 28ನೇ ತಾರೀಕು ಸಂಜೆ 6 ಗಂಟೆಗೆ ಮರೀದಲೇ ಬಸವ ಮಂದಿರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಹಾಗೇ ನಗರದಲ್ಲಿ ನಮ್ಮ ನೆಚ್ಚಿನ ಶಾಸಕರು, ಚಲನಚಿತ್ರ ಬರಹಗಾರರು ಹಾಗೂ ಖ್ಯಾತ ನಿರ್ದೇಶಕರಾಗಿರ್ತಕ್ಕಂಥ ಟಿ.ಎಸ್. ನಾಗಭರಣ ಸರ್ ಅವರು ಬರ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ನಮ್ಮ ಈ ಒಂದು ಪುಟ್ಟ ಹೆಜ್ಜೆಗೆ ನೀವೆಲ್ಲರೂ ಸಾಕ್ಷಿ ಆಗಬೇಕು. ಪರಿಸರವನ್ನು ಉಳಿಸುವಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಜೊತೆ ಆಗಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.